ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ shobha SHETTY ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು ಇಡೀ Bigg boss ಮನೆ ಮಂದಿಗೆ ಥಂಡ ಹೊಡೆದು ಹೋಗಿದ್ರು. ಇವರ ಅಬ್ಬರದ ಮಾತಿನ ಮುಂದೆ ಯಾರೂ ಸಹ ಬಾಯಿ ಕೊಡೋದಕ್ಕೆ ಹೋಗಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಮಾತಿಗೆ ಮಾತು, ಗಲಾಟೆಗೆ ಗಲಾಟೆ ಅಂತ ಕಿರುಚಾಡ್ತಿದ್ರು. ಅತ್ತ ಉಗ್ರ ಮಂಜು ಕೂಡ ಪರದಾಡ್ ಹೋಗಿದ್ರು. ಅಂತೂ ಐವತ್ತಿನ ಆದ್ಮೇಲೆ ಒಬ್ಬ ಲೇಡಿ ಸಿಂಗಂ Bigg boss ಗೆ ಬಂದ್ರಲ್ಲ ಅಂತ ಎಲ್ರೂ ಅನ್ಕೊಂಡಿದ್ರು. ಜನ ಅನ್ಕೊಂಡಂತೆ ಶೋಭಾ ಕೂಡ ಇದ್ರು. ತೆಲುಗು Bigg boss ನಲ್ಲಿ ನಟಿ ಶೋಭಾ ಹೊಸ ಅಲೆ ಕ್ರಿಯೇಟ್ ಮಾಡಿದ್ರು ಅನ್ನೋದು ಬಹುತೇಕ ಕಲಾವಿದರಿಗೆ ಗೊತ್ತಿತ್ತು. ಹೀಗಾಗಿಯೇ ಇವರ ಬಗ್ಗೆ ಸ್ವಲ್ಪ ನಡುಕ ಶುರುವಾಗಿತ್ತು. ಆದರೆ ಒಂದೇ ವಾರಕ್ಕೆ ಇದೆಲ್ಲವೂ ಠುಸ್ ಆಗಿದೆ. Bigg boss ಮನೆಗೆ ಬಂದಾಗ ಇದ್ದ ಅಬ್ಬರ ಈಗಿಲ್ಲ. ಎರಡ್ ಮೂರು ದಿನದಲ್ಲಿ ಶೋಭಾ ಸೈಲೆಂಟ್ ಆಗಿ ಹೋಗಿದ್ದಾರೆ. ಹಾಗಾದ್ರೆ ತೆಲುಗು Bigg boss ನಲ್ಲಿ ತೋರಿಸಿದ್ದ ಆರ್ಭಟದ ಆಟವನ್ನ ಇಲ್ಲಿ ತೋರಿಸೋದಕ್ಕೆ ಆಗ್ತಿಲ್ವಾ? ಕನ್ನಡದ ಸ್ಪರ್ಧಿಗಳು ತೆಲುಗಿನ ಸ್ಪರ್ಧಿಗಳಿಗಿಂತ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಥವಾ ಎಲ್ಲವನ್ನ ಕಂಟ್ರೋಲ್ ಮಾಡೋ ಕೆಲಸ ಆಗ್ತಿದ್ಯಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, shobha SHETTY ಇವರೊಬ್ಬ ಲೇಡಿ ಸಿಂಗಂ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದೆಂಥದ್ದೇ ಟಾಸ್ಕ್ ಬಂದ್ರೂ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋ ಮಾತಿಲ್ಲ. ಫಿಸಿಕಲ್ ಆಗಿರಬಹುದು ಅಥವಾ ಕಾಮಿಡಿ ಆಗಿರಬಹುದು, ಎಲ್ಲ ಟಾಸ್ಕ್ ಅನ್ನು ಅತ್ಯದ್ಭುತವಾಗಿ ಮಾಡಿ ತೋರಿಸಿದವರು ನಟಿ ಶೋಭಾ. ಫಿಸಿಕಲ್ ಟಾಸ್ಕ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಬೇಕು ಅಂತ ಅನ್ಕೊಂಡವರೇ ಹೆಚ್ಚು. ಆದ್ರೆ ನಟಿ ಶೋಭಾ ಇದಕ್ಕೆಲ್ಲ ಸವಾಲ್ ಹಾಕಿ ನಿಂತವರು. ಯಾರಿಗೂ ಬಕೆಟ್ ಹಿಡಿಯೋ ನೆಸೆಸಿಟಿ ಇಲ್ಲ, ನಾನ್ ಹೇಗಿದ್ನೂ ಹಾಗಿರೋದು, ಯಾರಿಗೂ ಕ್ಯಾರೆ ಅನ್ನಲ್ಲ ಅನ್ನೋ ರೀತಿ ಇದ್ದವರು ಇವರು. ಆದ್ರೆ ಅದ್ಯಾಕೋ ಶೋಭಾ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. Bigg boss ಮನೆಯಲ್ಲಿ ಇವರ ಧ್ವನಿ ಕೇಳಿಸ್ತಿಲ್ಲ. ವಾರದ ಪಂಚಾಯಿತಿಯಲ್ಲೂ ಮೂಲೆ ಗುಂಪಾಗಿ ಹೋಗಿದ್ರು. ಸುದೀಪ್ ಕೂಡ ಅಷ್ಟಾಗಿ ಮಾತನಾಡಿಸ್ಲೇ ಇಲ್ಲ. ಅಲ್ಲೋ ಇಲ್ಲೋ ಎರಡು ಕಡೆ ಮಾತನಾಡಿಸಿದ್ರು ಬಿಟ್ರೆ ಶೋಭಾ ಬಗ್ಗೆ ಅಷ್ಟಾಗಿ ಕೇಳಲೇ ಇಲ್ಲ. ಶೋಭಾಗೆ ಹೋಲಿಸಿಕೊಂಡ್ರೆ ರಜತ್ ಬಗ್ಗೆ ತುಂಬಾ ಮಾತುಗಳು ನಡೆದ್ವು. ಅದು ಪಾಸಿಟಿವ್ ನೆಗೆಟಿವ್ ಅಂತ ಹೇಳಲ್ಲ. ನೆಗೆಟಿವ್ ವಿಷಯಗಳ ಬಗ್ಗೆ ಎಷ್ಟು ಚರ್ಚೆ ಆದ್ವು, ಪಾಸಿಟಿವ್ ಚರ್ಚೆಯೂ ಅಷ್ಟೇ ಆಯ್ತು. ಆತ್ಮೀಯರೇ, ನಟಿ ಶೋಭಾ ಯಾಕೋ ಮೂಲೆ ಗುಂಪಾದಂತೆ ಕಾಣ್ತಾ ಇದೆ. ಕೇವಲ ಒಂದೇ ವಾರಕ್ಕೆ ತೆರೆಮರೆಗೆ ಸರಿಯೋ ಲಕ್ಷಣ ಕಾಣಿಸ್ತಿದೆ. ಜೊತೆಗಿದ್ದವರೇ ಶೋಭಾಗೆ ಕಳಪೆ ಕೊಟ್ರು. ಇದು ಪಕ್ಕ ಪ್ಲಾನ್ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಿತ್ತು. ಗೌತಮಿ, ಮಂಜು, ರಜತ್ ಈ ಮೂವರು ಕೂಡ ಶೋಭಾಗೇನೆ ಕಳಪೆ ಕೊಟ್ಟಿದ್ದು. ಇದಕ್ಕೂ ಕಾರಣ ಇದೆ. ಶೋಭಾ Bigg boss ಮನೆಗೆ ಬಂದ ಮೊದಲ ದಿನವೇ ಹೇಳಿದ್ರು, ಈ ಮನೆಯಲ್ಲಿ ತಮ್ಮ ಟಾರ್ಗೆಟ್ ಯಾರು ಅನ್ನೋದು. ಅದು ಪಾಸಿಟಿವ್ ಪರಿಮಳ ಮತ್ತು ಉಗ್ರ ಮಂಜುಗೆ ಚೆನ್ನಾಗಿ ಗೊತ್ತಾಗಿ ಹೋಗಿತ್ತು. ಆದ್ರೆ ದುರಾದೃಷ್ಟ ಎನ್ನುವಂತೆ ಗೌತಮಿ ಮತ್ತು ಮಂಜು ಶೋಭಾ ಟೀಮ್ಗೆ ಹೋಗ್ತಾರೆ. ಹೀಗಾಗಿ ಅನಿವಾರ್ಯವಾಗಿ ಆಟ ಆಡಬೇಕಾದ ಪರಿಸ್ಥಿತಿ ಬಂತು. ವಾರದ ಟಾಸ್ಕ್ ಮುಗಿಯೋವರೆಗೂ ಚೆನ್ನಾಗೇ ಇದ್ದವರು ವಾರದ ಟಾಸ್ಕ್ ಮುಗಿತಾ ಇದ್ದಂತೆ ಅಸಲಿ ಆಟ ಶುರು ಮಾಡಿದ್ರು. ಹಣ ಹಂಚಿಕೆ ಮಾಡೋ ವಿಷಯದಲ್ಲಿ ಕ್ಯಾತೆ ತೆಗೆದು ಇದನ್ನೇ ಕಾರಣವಾಗಿ ಕೊಟ್ಟು ಕಳಪೆ ಮಾಡಿದ್ರು. ಅಲ್ಲಿಗೆ ತಮ್ಮ ಎದುರಾಳಿಯನ್ನ ಹೊಡೆದು ಹಾಕಬೇಕು ಅನ್ನೋ ಕುತಂತ್ರವನ್ನ ಈ ಮೂಲಕ ಮೊದಲ ದಾಳವಾಗಿ ಬಳಸಿದ್ರು. ಇದು ಶೋಭಾಗೂ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಹೀಗಾಗಿಯೇ ಮುಂದಿನ ವಾರದಿಂದ ನನ್ನ ಅಸಲಿ ಆಟ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಶೋಭಾ ಎಲ್ಲರೂ ಅಂದ್ಕೊಂಡಂತೆ ಮಂಕಾಗಿಲ್ಲ. ಒಂದೇ ವಾರದಲ್ಲಿ ಎಲ್ಲರ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಗಲ್ಲ.
ಹೀಗಾಗಿಯೇ ಸೈಲೆಂಟ್ ಆಗಿದ್ದು. ಆದ್ರೆ ಕಳಪೆ ಕೊಡುವಾಗ ವಾದ ಪ್ರತಿವಾದ ಆಯ್ತು. ಮಂಜು ಮಾಡಿದ ಆರೋಪಕ್ಕೆ ಶೋಭಾ ಸ್ಪಷ್ಟನೆ ಕೊಡೋ ಕೆಲಸ ಮಾಡಿದ್ರು. ಈ ವೇಳೆ ದೊಡ್ಡ ವಾಗ್ವಾದವೂ ನಡೆಯಿತು. Bigg boss ಹೇಳಿದ್ರೆ ನಾನು ಸೈಲೆಂಟ್ ಆಗ್ತೀನಿ ಅಂತ ಶೋಭಾ ಅಲ್ಲೇ ತಿರುಗೇಟು ಕೊಟ್ರು. ಇಂಥ ಅದೆಷ್ಟೋ ಮಾತುಕತೆ ಆಗಿದೆ. ಆದ್ರೆ ಯಾರ ವಿಷಯದಲ್ಲೂ ಸುದೀಪ್ ಮಾತನಾಡಿರ್ಲಿಲ್ಲ. ಆದ್ರೆ ಶೋಭಾ ವಿಷಯದಲ್ಲಿ ಇದಾಯ್ತು. ಹಾಗೆ ವಾರದ ಪಂಚಾಯಿತಿಯಲ್ಲಿ ಇದನ್ನ ಮೆನ್ಷನ್ ಮಾಡಿಯೇ ಹೇಳಿದ್ರು. ಇಷ್ಟು ದಿನ ಇಂಥದ್ದನ್ನೆಲ್ಲ ಹೇಳಿಯೇ ಇರ್ಲಿಲ್ಲ. ಈಗ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ ನೋಡಿದ್ರೆ ಶೋಭಾರನ್ನ ಕಟ್ಟಿ ಹಾಕೋ ಕೆಲಸ ಆಗ್ತಿದೆಯಾ ಅನ್ನೋ ಮಾತು ಕೇಳಿ ಬರ್ತಿದೆ. ಸುದೀಪ್ ಅವರು ಕೇಳಿದ್ರು ಎಂದ ಮಾತ್ರಕ್ಕೆ ಸುದೀಪ್ ಅವರೇ ಟಾರ್ಗೆಟ್ ಮಾಡಿದ್ರ ಅಂತಲ್ಲ. ಪ್ರತಿ ವೀಕೆಂಡ್ ಎಪಿಸೋಡ್ ನಡೆಯುವಾಗ್ಲೂ ಇಂತಹದ್ದೇ ಪ್ರಶ್ನೆ ಕೇಳಬೇಕು ಅಂತ Bigg boss ಟೀಮ್ ಒಂದಿಷ್ಟು ಪಟ್ಟಿ ರೆಡಿ ಮಾಡಿರುತ್ತೆ. ತಮ್ಮ ಮನಸ್ಸಿನ ಮಾತಿನ ಜೊತೆಗೂ ಇವುಗಳನ್ನು ಸುದೀಪ್ ಕೇಳಬೇಕಾಗುತ್ತೆ. ಹೀಗಾಗಿಯೇ ಹೇಳಿದ್ದು. ಎಲ್ಲೋ ಶೋಭಾ ಅಬ್ಬರಕ್ಕೆ ಸ್ವಲ್ಪ ಬ್ರೇಕ್ ಹಾಕ್ತಿದಾರಾ ಅಂತ. ಈಗ ಜಸ್ಟ್ ಒಂದು ವಾರ ಆಗಿದೆ ಅಷ್ಟೇ, ಇನ್ನೂ ತುಂಬಾ ದಿನ ಬಾಕಿ ಇದೆ. ಹೀಗಾಗಿ ಶೋಭಾ ಯಾವ ರೀತಿ ಮತ್ತಷ್ಟು ಅಗ್ರೆಷನ್ ಆಗ್ತಾರಾ ಇಲ್ಲ ತಂಡ ಹೊಡಿತಾರಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ಶೋಭಾ ಬಗ್ಗೆ ನಿಮಗೇನ್ ಅನ್ಸುತ್ತೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.